ಈಗಾಗಲೇ ರಾಜ್ಯದಲ್ಲಿ ಉಪಮುಖ್ಯಮಂತ್ರಿಗಳದು ಆಗಲಿ ಮುಖ್ಯಮಂತ್ರಿಗಳಾಗಲಿ ಕೂಗು ಬದಲಾವಣೆ ಮತ್ತು ನಮ್ಮವ್ರನ್ನೇ ಮಾಡಬೇಕು ನಮ್ಮವ್ರನ್ನೇ ಮಾಡಬೇಕು ಅಂತ ಕೂಗನ್ನೇ ಎದ್ದಿದೆ. ಅದಕ್ಕೆ ನಾನು ನಮ್ಮ ಸಮುದಾಯದಿಂದ ಧೀಮಂತ ನಾಯಕರಾದ ಸನ್ಮಾನ್ಯ ಶ್ರೀ BKHariprasad ಅವರನ್ನ ಮುಖ್ಯಮಂತ್ರಿ ಸ್ಥಾನಕ್ಕೂ ಪರಿಗಣಿಸಬೇಕು ಅಂತಕ್ಕಂಥದ್ದು ನಮ್ಮ ಮೊದಲನೇ ಒಂದು ಅಭಿಪ್ರಾಯ. ಯಾಕೆ ಅಂದರೆ ಹತ್ತೊಂಬತ್ತು ವರ್ಷ ಕಾಲ ರಾಜ್ಯಸಭಾ ಮೆಂಬರು ಮತ್ತು ನಲವತ್ತೊಂಬತ್ತು ವರ್ಷ ಆ ಕಾಂಗ್ರೆಸ್ನ ನಿಷ್ಠಾವಂತ ಕಾರ್ಯಕರ್ತ ಮತ್ತು ಶ್ರೀಮತಿ ಇಂದಿರಾ ಗಾಂಧಿಯಿಂದ ಹಿಡಿದು ರಾಜೀವ್ ಗಾಂಧಿ ಮತ್ತು ರಾಹುಲ್ ಗಾಂಧಿ, ಸೋನಿಯಾ ಗಾಂಧಿ, ಸೋನಿಯಾ ಎಲ್ಲರವರೆಗೂ ಕೂಡ ಕೆಲಸ ಮಾಡಿರ್ತಕ್ಕಂಥ ಒಬ್ಬ ನಾಯಕ. ಹಾಗಾಗಿ ಮುಖ್ಯಮಂತ್ರಿ ಸ್ಥಾನಕ್ಕೆ ಅವರು ಯೋಗ್ಯತೆ ಇರತಕ್ಕಂಥ ವ್ಯಕ್ತಿ. ಈ ರಾಜ್ಯದ ರಾಜ್ಯ ಸರ್ಕಾರ ಬರುವ ಸಮಯದಲ್ಲಿ ಅವರು ವಿಧಾನ ಪರಿಷತ್ತಲ್ಲಿ ವಿರೋಧ ಪಕ್ಷ ನಾಯಕರಾಗಿ ಅಲಂಕರಿಸಿದರು. ವಿರೋಧ ಪಕ್ಷದ ನಾಯಕರೇ ಮುಖ್ಯಮಂತ್ರಿ ಆಗಬೇಕಿತ್ತು. ಆದರೆ ಅವತ್ತು ಹಿಂದುಳಿದ ನಾಯಕ ಒಬ್ಬರು ಮುಖ್ಯಮಂತ್ರಿ ಆದ್ದರಿಂದ ನಾವೇನು ಧ್ವನಿ ಎತ್ತಲಿಲ್ಲ. ಆಗ ಈಗ ಅವಕಾಶ ಇದ್ದರೆ ಮುಖ್ಯಮಂತ್ರಿ ಮಾಡಲೇಬೇಕು ಅಂತ ಮೊದಲನೇದು. ಒಂದು ವೇಳೆ ಮುಖ್ಯಮಂತ್ರಿ ಬದಲಾವಣೆಗೆ ಏನಾದರೂ ಅವಕಾಶ ಇಲ್ಲಾಂದರೆ ಉಪಮುಖ್ಯಮಂತ್ರಿ ಸ್ಥಾನ ಆದರೂ ಕೂಡ ಈಡಿಗ ಬಿಲ್ಲವ ನಾಮಧಾರಿ ಸಮುದಾಯಕ್ಕೆ ನೀಡಬೇಕು ಅಂತಕ್ಕಂಥದ್ದು ನನ್ನ ಒತ್ತಾಯ.
ಸರ್, ಹೀಗೆ ಈ ವಿಚಾರವಾಗಿ ನನಗೆ ಅನ್ಯಾಯ ಆಗ್ತಾ ಇದೆ ಅಂತೇಳಿ ಏನಾದರೂ BKHariprasad ಅವರು ನಿಮ್ಮ ಸಂಪರ್ಕ
ಅಲ್ಲ, ಹರಿಪ್ರಸಾದ್ ಅವರು ನೋಡ್ರಿ, ಯಾರ ಮುಂದೆ ಹೋಗಿ ಇವತ್ತುವರೆಗೂ ಕೂಡ ತಲಬಾಗಿ ಏನೂ ಕೇಳಿದವರಲ್ಲ. ಹರಿಪ್ರಸಾದ್ ಅವರ ಬಗ್ಗೆ ಮಾತನಾಡೋದಕ್ಕೆ ಇವತ್ತು ಸಮಾಜ ಇದೆ, ಸಮಾಜ ಬೆನ್ನೆಲುಬಾಗಿ ಅವ್ರಿಗೆ ನಿಂತಿದ್ದೀವಿ. ಹರಿಪ್ರಸಾದ್ ಅವರಿಗೆ ಕಾಂಗ್ರೆಸ್ ಪಕ್ಷ ಭಾಳ ದೊಡ್ಡ ಅನ್ಯಾಯ ಮಾಡುತ್ತಾ ಇದ್ದಾರೆ. ಒಂಥರ ಅವರನ್ನ ಯೂಸ್ ಆ್ಯಂಡ್ ಥ್ರೂ ಆಗಿ ಇವತ್ತು ಇವತ್ತು ರಾ ವಿಧಾನಸಭಾ ಚುನಾವಣೆ ಸಮಯದಲ್ಲಿ ರಾಜ್ಯದಲ್ಲಿ ಮೂರು ಜನ ಮುಖ್ಯಮಂತ್ರಿಗಳು ಸಿದ್ದರಾ ಮಾನ್ಯ ಮುಖ್ಯ Siddaramaiah ನವರು, DkShivakumar ಅವರು, BKHariprasad ಅವರು, ಮೂರು ಜನ ತ್ರಿಮೂರ್ತಿಗಳಂದೇ ಈ ರಾಜ್ಯದಲ್ಲಿ ಪ್ರವಾಸವನ್ನು ಮಾಡಿದರು. ಮತ್ತೆ ಅಷ್ಟೇ ಅಲ್ಲ, ಹಿಂದುಳಿದ ವರ್ಗದ ಎಲ್ಲರಿಗೂ ಅವಕಾಶವನ್ನು ಸಿಗಬೇಕು, ಬರೀ ಒಬ್ಬರಿಗೆ ಅಲ್ಲ, ಹಿಂದುಳಿದ ವರ್ಗದ ಪ್ರತಿಯೊಬ್ಬರಿಗೂ ಅವಕಾಶ ಸಿಗಬೇಕು ಅಂತಕ್ಕಂಥದ್ದು ಕೂಡ ನಮ್ಮ ಬೇಡಿಕೆ ಇದೆ.
ಇಲ್ಲ ಅಂದ್ರೆ ಮುಂದೆ ಯಾವ ರೀತಿ ಇರುತ್ತೆ?
ಮುಂದೆ ಈ ರೀತಿಯಲ್ಲಿ ಸಮಾಜದ ಶಾಸಕರುಗಳ ಸಭೆಯನ್ನೇ ಕರಿತೇವೆ. ಆರು ಜನ ಶಾಸಕರಿದ್ದಾರೆ. ಆಡಳಿತ ವಿರೋಧ ಪಕ್ಷದ ಶಾಸಕರುಗಳ ಸಭೆಯನ್ನೇ ಕರೆದು ಮುಂದಿನ ನಿರ್ಣಯಗಳಿಗೆ ನಾವು ಮುಂದುವರಿಸ್ತೇವೆ.